ಈಗಾಗಲೇ ರಾಜ್ಯ ಸರ್ಕಾರ ಭ್ರಷ್ಟಾಚಾರದ ಕೂಪಕ್ಕೆ ಸಿಲುಕಿದೆ. ಇದರ ನಡುವೆ ಅಧಿಕಾರಿಗಳದೊಂದು ಇಲ್ಲಿ ತಲೆನೋವು. ಮಾಲಿನ್ಯ ನಿಯಂತ್ರಣ ಮಂಡಳಿ ಕಚೇರಿ ಮೇಲೆ ರೇಡ್ ಮಾಡಿದ್ದಾರೆ. ಅಧಿಕಾರಿಗಳ ಬೆವರಿಳಿಸಿದ್ದಾರೆ ಲೋಕಾಯುಕ್ತ. ಬೆಂಗಳೂರಿನ ಪ್ರತಿ ಕೆರೆ ಬಗ್ಗೆಯೂ ಕೂಡ ರಿಪೋರ್ಟ್ ಇದೆ. ನೀವು ಯಾರ ವಿರುದ್ಧವೂ ಏನು ಕ್ರಮ ಕೈಗೊಂಡಿಲ್ಲ. ದಂಡ ಕಟ್ಟಿದ ಬಳಿಕವೂ ಕೂಡ ನಿಯಮಗಳ ಉಲ್ಲಂಘನೆ ಆಗಿದೆ. ನಿಮ್ಮ ತಪ್ಪಿದ್ದರೆ ಕ್ರಮ ಕೈಗೊಳ್ಳುವುದಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಿಗೆ ವಾರ್ನ್.
How many
ಇಡೀ pollution control board ಕಚೇರಿಗಳ ಮೇಲೆ ಲೋಕಾಯುಕ್ತ ದಾಳಿ ಮಾಡಿರೋದು. ಬೆಂಗಳೂರಿನಲ್ಲಿರುವ pollution control board ಕಚೇರಿಗಳ ಮೇಲೆ ದಾಳಿ ಮಾಡಿರೋದು.
70 days
MG road, Basaveshwara Nagar, Peenya ಸೇರಿದಂತೆ ಹಲವು ಕಡೆ ದಾಳಿ ಮಾಡಿದೆ.
What is the procedure that they are
ಹಣಕ್ಕೆ ಬೇಡಿಕೆ ಇಟ್ಟಿರೋದು ಅಥವಾ ಅಕ್ರಮ ಚಟುವಟಿಕೆಗಳು ಸೇರಿ ಹಲವು ಆರೋಪಗಳ ಬಗ್ಗೆ ದೂರು ಬಂದಂತ ಬೆನ್ನಲ್ಲೇ ರೇಡ್ ಮಾಡಿರೋದು ಲೋಕ.
ನೋಡಿಕೊಂಡು ಅವರಿಗೆ
ಸಾರ್ವಜನಿಕರಿಂದ pollution control board ಅಧಿಕಾರಿ ಸಿಬ್ಬಂದಿ ವಿರುದ್ಧ ದೂರು ದಾಖಲಾಗಿರುವುದು. ದೂರಿನ ಹಿನ್ನೆಲೆ ದಾಳಿ ನಡೆಸಿ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಈ ಕಚ್ಚಾ ವಾಟರ್, ಡ್ರೈನ್ ವಾಟರ್ ಅದನ್ನ ಸೇರಿಸ್ತಾ ಇದ್ದಾರೆ. ಅವೆಲ್ಲ ಲೇಕ್ ಎಲ್ಲ ಕಂಟಾಮಿನೇಟ್ ಆಗ್ತಾ ಇದ್ದಾವೆ. ಅದರಿಂದ ಗ್ರೌಂಡ್ ವಾಟರ್ ಹಾಳಾಗ್ತಾ ಇದೆ. ಅಲ್ಲಿಂದ ಪಕ್ಷಿ, ಪ್ರಾಣಿ, ಜನರಿಗೆ ಎಲ್ಲರಿಗೂ ಅಪಾಯ. ಈಗ pollution, air pollution, water pollution ಬಹಳ ಒಂದು ಗಂಭೀರವಾದಂತಹ ಪರಿಸ್ಥಿತಿ. ಅದು ಈ ಜನರೇಷನ್ಗೆ, ಮುಂದಿನ ಜನರೇಷನ್ಗೆ ಎಲ್ಲರಿಗೂ ತೊಂದರೆ ಆಗುವಂತಹ ಸಮಸ್ಯೆ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಪ್ರಕಾರ ಅದು ಎಲ್ಲಾದ್ರೂ ಇಂಥ ವಯೋಲೇಷನ್ ಇದ್ರೆ ಅದನ್ನು ಸ್ಟ್ರಿಕ್ಟ್ ಆಗಿ ಇದು ಮಾಡಬೇಕು. ಯಾಕಂದ್ರೆ fundamental right to clean air and clean water ಅಂತ Supreme Court has time and again declare ಮಾಡಿದೆ. ಆದ್ರಿಂದ ನಮಗೆ ಸುಮಾರೆಲ್ಲ ಕಂಪ್ಲೇಂಟ್ ಬಂದಿದೆ. ಈಗ BBMP ಮೇಲೆ ಹಾಕಿದ ಕಂಪ್ಲೇಂಟ್ಗಳಲ್ಲಿನೂ pollution control ಬೋರ್ಡ್ನವರು ಅದನ್ನ ಮಾಡಲಿಲ್ಲ, ಇದನ್ನ ಮಾಡಲಿಲ್ಲ ಅಂತ ಹೇಳ್ತಾರೆ. ಆ ನಂತರ ಈ ವಾಟರ್ ಸಿವರೇಜ್ ಬೋರ್ಡ್ ಅವರನ್ನು ಕರೆಸಿ ಕೇಳಲಿಕ್ಕಾಗಿನೂ ಅವರಲ್ಲಿರುವ ಲೋಪಗಳನ್ನು ಇವರು ಎತ್ತಿ ತೋರಿಸ್ಲಿಕ್ಕೇನು ಆಗ್ತಾ ಇಲ್ಲ ಇವರಿಗೆ. ಸೊ ಹಲವಾರು ಅಪ್ಲಿಕೇಶನ್ಸ್ಗಳನ್ನ ಈಗ ಸಕಾಲ ಅಂತಿದೆ, 120 ಡೇಸ್, 100 ಡೇಸ್ ಒಳಗೆ ಅಪ್ಲಿಕೇಶನ್ ಅನ್ನ ಅವರು ನಿರ್ಣಯ ಮಾಡಬೇಕು. ಆ ಅಪ್ಲಿಕೇಶನ್ಗಳನ್ನು ಹಾಗೆ ಇಟ್ಕೊಂಡು ಕೂತು ಅವ್ರ ಜನರಿಗೆ ಹೆರಾಸ್ಮೆಂಟ್ ಆಗ್ತದೆ, ಅವ್ರನ್ನ ಮತ್ತೆ ಕರೆಯೋದು, ಅಲ್ಲಿ ಏನಾಗ್ತದೆ, ಮಾಲ್ ಅಡ್ಮಿನಿಸ್ಟ್ರೇಷನ್ ಬರ್ತದೆ. Maladministration may include corruption, nepotism, favouritism, undue delay, negligence, ಇದೆಲ್ಲ ಬರ್ತದೆ ಮಾಲ್ ಅಡ್ಮಿನಿಸ್ಟ್ರೇಷನ್. ಅಲ್ಲಿ ಲೋಕಾಯುಕ್ತ ಆಕ್ಟ್.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾದೇಶ್, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಮಾದೇಶ್, ಸದ್ಯಕ್ಕೆ ಅಪ್ಡೇಟ್ ಏನ್ ಸಿಗ್ತಾ ಇದೆ ಈ ದಾಳಿ ಬಗ್ಗೆ?
Divith, Karnataka pollution control board ಕಚೇರಿಗಳ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಈ ಒಂದು ಬೋರ್ಡ್ ನಡಿ ಬರುವಂತಹ ಅಂದ್ರೆ ಜಲಮಾಲಿನ್ಯ ಆಗಿರ್ಬೋದು ಮತ್ತೆ ವಾಯು ಮಾಲಿನ್ಯನ ತಡೆ ಆಗಿರ್ಬೋದು, ಜೊತೆಗೆ ಎಲ್ಲಿ ಮಾಲಿನ್ಯವನ್ನ ಉಂಟು ಆಗೋದಕ್ಕೆ ಯಾರೆಲ್ಲ ಕಾರಣಕರ್ತರಾಗಿರ್ತಾರೆ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತ ಕೆಲಸವನ್ನ ಈ ಅಧಿಕಾರಿಗಳು ಮಾಡಬೇಕಾಗುತ್ತೆ. ಪ್ರಮುಖವಾಗಿ ಒಂದಷ್ಟು ಕಂಪನಿಗಳಾಗಿರ್ಬೋದು, ಒಂದಷ್ಟು ಆಸ್ಪತ್ರೆಗಳಾಗಿರ್ಬೋದು, ಜೊತೆಗೆ ಒಂದಷ್ಟು ಫ್ಯಾಕ್ಟರಿಗಳಿಂದ ಈ ಒಂದು ಮಾಲಿನ್ಯಗಳು ಉಂಟಾಗುತ್ತೆ. ಅದರ ವಿರುದ್ಧ ಏನೆಲ್ಲ ಕ್ರಮಗಳನ್ನ ಇವ್ರು ಕೈಗೊಂಡಿದ್ದಾರೆ. ಪ್ರಮುಖವಾಗಿ ಬೆಂಗಳೂರಿನಲ್ಲಿರುವಂತಹ ಕೆರೆಗಳ ಬಳಿ ಸಾಕಷ್ಟು pollution ಆಗ್ತಿದೆ. ಅಂದ್ರೆ ಆ ಒಂದು ಕೆರೆಗಳಿಗೆ ಕಲುಷಿತ ನೀರು ಕೂಡ ಆಡ್ ಆಗ್ತಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಹಲವು ದೂರುಗಳನ್ನ ಕೂಡ ಈಗಾಗಲೇ ಜನರು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ದೂರು ನೀಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಆ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ pollution control board ನ ಅಧಿಕಾರಿಗಳು ಹಿಂದೇಟಾಗ್ತಿದ್ರು, ಜೊತೆಗೆ ಲಂಚದ ಬೇಡಿಕೆಗಳನ್ನ ಇಡ್ತಿದ್ರು, ಜೊತೆಗೆ ಕರ್ತವ್ಯ ಲೋಪಗಳನ್ನ ಎಸಗ್ತಿದ್ರು ಅನ್ನುವಂತ ಆರೋಪಗಳು ಕೇಳಿ ಬಂದಿತ್ತು. ಆ ಒಂದು ದೂರುಗಳ ಹಿನ್ನೆಲೆ ಇವತ್ತು ಲೋಕಾಯುಕ್ತ ಅಧಿಕಾರಿಗಳು ಒಟ್ಟು 27 ತಂಡ 3 ಸ್ಥಳಗಳಲ್ಲಿ ಬೆಂಗಳೂರಿನಲ್ಲಿರುವಂತಹ 3 ಕಚೇರಿಗಳ ಮೇಲೆ ದಾಳಿ ನಡೆಸಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಅಧಿಕಾರಿಗಳ ಕರ್ತವ್ಯ ಲೋಪವೂ ಕೂಡ ಪತ್ತೆಯಾಗಿತ್ತು. ಅಂದ್ರೆ ಆ ದೂರುಗಳು ಬಂದಂತ ಸಂದರ್ಭದಲ್ಲಿ ಅದರಲ್ಲಿ ಬಹುತೇಕ ದೂರುಗಳನ್ನ ಇವರು ಪರಿಶೀಲನೆ ಮಾಡಿ ಅದನ್ನ ಕ್ಲಿಯರ್ ಮಾಡಿದೆ ಅಂತ ಹೇಳಿದ್ದಾರೆ. ಆದ್ರೆ ಅದನ್ನ ಯಾವ ರೀತಿ ಕ್ಲಿಯರ್ ಮಾಡಿದ್ದಾರೆ, ಎಷ್ಟು ದಿನದಲ್ಲಿ ಆ ಒಂದು ದೂರುಗಳನ್ನ ಕ್ಲಿಯರ್ ಮಾಡಿದ್ದಾರೆ, ಜೊತೆಗೆ ಕೆರೆಗಳ ಪಕ್ಕ ಆಗ್ತಿರುವಂತಹ ಒಂದಷ್ಟು ಕಲುಷಿತ ನೀರಾಗಿರ್ಬೋದು, ಅಲ್ಲೇ ಆಗ್ತಿರುವಂತಹ ಒಂದಷ್ಟು ಮಾಲಿನ್ಯ ಏನಾಗಿದೆ ಅಲ್ಲ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನು ಕೂಡ ದಾಖಲೆಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಲೋಕಾಯುಕ್ತರು ಮಾಡಿದ್ರು.
ಓಕೆ
ಜೊತೆಗೆ ಸದ್ಯಕ್ಕೆ ದಾಳಿ ಮುಂದುವರೆದಿದೆ. ಜಲಮಾಲಿನ್ಯ ಆಗಿರ್ಬೋದು ಮತ್ತೆ ವಾಯು ಮಾಲಿನ್ಯ ಸಂಬಂಧಪಟ್ಟಂತೆ, ಜೊತೆಗೆ ಪ್ಲಾಸ್ಟಿಕ್ ನಿಂದ ಆಗ್ತಿರುವಂತಹ ಅನಾನುಕೂಲಗಳ ಬಗ್ಗೆ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಏನೆಲ್ಲ ಕ್ರಮಗಳನ್ನ
ಓಕೆ, ಈಗಾಗಲೇ ರಾಜ್ಯ ಸರ್ಕಾರ ಭ್ರಷ್ಟಾಚಾರದ ಕೂಪಕ್ಕೆ ಸಿಲುಕಿದೆ. ಇದರ ನಡುವೆ ಅಧಿಕಾರಿಗಳದೊಂದು ಇಲ್ಲಿ ತಲೆನೋವು. ಮಾಲಿನ್ಯ ನಿಯಂತ್ರಣ ಮಂಡಳಿ ಕಚೇರಿ ಮೇಲೆ ರೇಡ್ ಮಾಡಿದ್ದಾರೆ. ಅಧಿಕಾರಿಗಳ ಬೆವರಿಳಿಸಿದ್ದಾರೆ ಲೋಕಾಯುಕ್ತ. ಬೆಂಗಳೂರಿನ ಪ್ರತಿ ಕೆರೆ ಬಗ್ಗೆಯೂ ಕೂಡ ರಿಪೋರ್ಟ್ ಇದೆ. ನೀವು ಯಾರ ವಿರುದ್ಧವೂ ಏನು ಕ್ರಮ ಕೈಗೊಂಡಿಲ್ಲ. ದಂಡ ಕಟ್ಟಿದ ಬಳಿಕವೂ ಕೂಡ ನಿಯಮಗಳ ಉಲ್ಲಂಘನೆ ಆಗಿದೆ. ನಿಮ್ಮ ತಪ್ಪಿದ್ದರೆ ಕ್ರಮ ಕೈಗೊಳ್ಳುವುದಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಿಗೆ ವಾರ್ನ್. ಇಡೀ pollution control board ಕಚೇರಿಗಳ ಮೇಲೆ ಲೋಕಾಯುಕ್ತ ದಾಳಿ ಮಾಡಿರೋದು. ಬೆಂಗಳೂರಿನಲ್ಲಿರುವ pollution control board ಕಚೇರಿಗಳ ಮೇಲೆ ದಾಳಿ ಮಾಡಿರೋದು. ಎಂಜಿ ರೋಡ್, ಬಸವೇಶ್ವರ ನಗರ, ಪೀಣ್ಯ ಸೇರಿದಂತೆ ಹಲವು ಕಡೆ ದಾಳಿ ಮಾಡಿದೆ. ಹಣಕ್ಕೆ ಬೇಡಿಕೆ ಇಟ್ಟಿರೋದು ಅಥವಾ ಅಕ್ರಮ ಚಟುವಟಿಕೆಗಳು ಸೇರಿ ಹಲವು ಆರೋಪಗಳ ಬಗ್ಗೆ ದೂರು ಬಂದಂತ ಬೆನ್ನಲ್ಲೇ ರೇಡ್ ಮಾಡಿರೋದು ಲೋಕ. ಸಾರ್ವಜನಿಕರಿಂದ pollution control board ನ ಅಧಿಕಾರಿ ಸಿಬ್ಬಂದಿ ವಿರುದ್ಧ ದೂರು ದಾಖಲಾಗಿರುವುದು. ದೂರಿನ ಹಿನ್ನೆಲೆ ದಾಳಿ ನಡೆಸಿ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಈ ಕಚ್ಚಾ ವಾಟರ್, ಡ್ರೈನ್ ವಾಟರ್ ಅದನ್ನ ಸೇರಿಸ್ತಾ ಇದ್ದಾರೆ. ಅವೆಲ್ಲ ಲೇಕ್ ಎಲ್ಲ ಕಂಟಾಮಿನೇಟ್ ಆಗ್ತಾ ಇದ್ದಾವೆ. ಅದರಿಂದ ಗ್ರೌಂಡ್ ವಾಟರ್ ಹಾಳಾಗ್ತಾ ಇದೆ. ಅಲ್ಲಿಂದ ಪಕ್ಷಿ, ಪ್ರಾಣಿ, ಜನರಿಗೆ ಎಲ್ಲರಿಗೂ ಅಪಾಯ. ಈಗ pollution, air pollution, water pollution ಬಹಳ ಒಂದು ಗಂಭೀರವಾದಂತಹ ಪರಿಸ್ಥಿತಿ. ಅದು ಈ ಜನರೇಷನ್ಗೆ, ಮುಂದಿನ ಜನರೇಷನ್ಗೆ ಎಲ್ಲರಿಗೂ ತೊಂದರೆ ಆಗುವಂತಹ ಸಮಸ್ಯೆ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಪ್ರಕಾರ ಅದು ಎಲ್ಲಾದ್ರೂ ಇಂಥ ವಯೋಲೇಷನ್ ಇದ್ರೆ ಅದನ್ನು ಸ್ಟ್ರಿಕ್ಟ್ ಆಗಿ ಇದು ಮಾಡಬೇಕು. ಯಾಕಂದ್ರೆ fundamental right to clean air and clean water ಅಂತ Supreme Court has time and again declare ಮಾಡಿದೆ. ಆದ್ರಿಂದ ನಮಗೆ ಸುಮಾರೆಲ್ಲ ಕಂಪ್ಲೇಂಟ್ ಬಂದಿದೆ. ಈಗ BBMP ಮೇಲೆ ಹಾಕಿದ ಕಂಪ್ಲೇಂಟ್ಗಳಲ್ಲಿನೂ pollution control ಬೋರ್ಡ್ನವರು ಅದನ್ನು ಮಾಡಲಿಲ್ಲ, ಇದನ್ನು ಮಾಡಲಿಲ್ಲ ಅಂತ ಹೇಳ್ತಾರೆ. ಆ ನಂತರ ಈ ವಾಟರ್ ಸಿವರೇಜ್ ಬೋರ್ಡ್ ಅವರನ್ನು ಕರೆಸಿ ಕೇಳಲಿಕ್ಕಾಗಿನೂ ಅವರಲ್ಲಿರುವ ಲೋಪಗಳನ್ನು ಇವರು ಎತ್ತಿ ತೋರಿಸ್ಲಿಕ್ಕೇನು ಆಗ್ತಾ ಇಲ್ಲ ಇವರಿಗೆ. ಸೊ ಹಲವಾರು ಅಪ್ಲಿಕೇಶನ್ಸ್ಗಳನ್ನ ಈಗ ಸಕಾಲ ಅಂತಿದೆ, 120 days, 100 days ಒಳಗೆ ಅಪ್ಲಿಕೇಶನ್ ಅನ್ನ ಅವರು ನಿರ್ಣಯ ಮಾಡಬೇಕು. ಆ ಅಪ್ಲಿಕೇಶನ್ಗಳನ್ನು ಹಾಗೆ ಇಟ್ಕೊಂಡು ಕೂತು ಅವ್ರ ಜನರಿಗೆ ಹೆರಾಸ್ಮೆಂಟ್ ಆಗ್ತದೆ, ಅವ್ರನ್ನ ಮತ್ತೆ ಕರೆಯೋದು, ಅಲ್ಲಿ ಏನಾಗ್ತದೆ, ಮಾಲ್ ಅಡ್ಮಿನಿಸ್ಟ್ರೇಷನ್ ಬರ್ತದೆ. Maladministration may include corruption, nepotism, favouritism, undue delay, negligence, ಇದೆಲ್ಲ ಬರ್ತದೆ ಮಾಲ್ ಅಡ್ಮಿನಿಸ್ಟ್ರೇಷನ್. ಅಲ್ಲಿ ಲೋಕಾಯುಕ್ತ ಆಕ್ಟ್.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾದೇಶ್, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಮಾದೇಶ್, ಸದ್ಯಕ್ಕೆ ಅಪ್ಡೇಟ್ ಏನ್ ಸಿಗ್ತಾ ಇದೆ ಈ ದಾಳಿ ಬಗ್ಗೆ?
ದಿವಿತ್, karnataka pollution control board ಕಚೇರಿಗಳ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಈ ಒಂದು ಬೋರ್ಡ್ ನಡಿ ಬರುವಂತಹ ಅಂದ್ರೆ ಜಲಮಾಲಿನ್ಯ ಆಗಿರ್ಬೋದು ಮತ್ತೆ ವಾಯು ಮಾಲಿನ್ಯವನ್ನ ತಡೆ ಹಿಡಬೇಕಾಗಿರ್ಬೋದು, ಜೊತೆಗೆ ಎಲ್ಲಿ ಮಾಲಿನ್ಯವನ್ನ ಉಂಟು ಆಗೋದಕ್ಕೆ ಯಾರೆಲ್ಲ ಕಾರಣಕರ್ತರಾಗಿರ್ತಾರೆ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತ ಕೆಲಸವನ್ನ ಈ ಅಧಿಕಾರಿಗಳು ಮಾಡಬೇಕಾಗುತ್ತೆ. ಪ್ರಮುಖವಾಗಿ ಒಂದಷ್ಟು ಕಂಪನಿಗಳಾಗಿರ್ಬೋದು, ಒಂದಷ್ಟು ಆಸ್ಪತ್ರೆಗಳಾಗಿರ್ಬೋದು, ಜೊತೆಗೆ ಒಂದಷ್ಟು ಫ್ಯಾಕ್ಟರಿಗಳಿಂದ ಈ ಒಂದು ಮಾಲಿನ್ಯಗಳು ಉಂಟಾಗುತ್ತೆ. ಅದರ ವಿರುದ್ಧ ಏನೆಲ್ಲ ಕ್ರಮಗಳನ್ನ ಇವ್ರು ಕೈಗೊಂಡಿದ್ದಾರೆ. ಪ್ರಮುಖವಾಗಿ ಬೆಂಗಳೂರಿನಲ್ಲಿರುವಂತಹ ಕೆರೆಗಳ ಬಳಿ ಸಾಕಷ್ಟು pollution ಆಗ್ತಿದೆ. ಅಂದ್ರೆ ಆ ಒಂದು ಕೆರೆಗಳಿಗೆ ಕಲುಷಿತ ನೀರು ಕೂಡ ಆಡ್ ಆಗ್ತಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಹಲವು ದೂರುಗಳನ್ನ ಕೂಡ ಈಗಾಗಲೇ ಜನರು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ದೂರು ನೀಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಆ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ pollution control board ನ ಅಧಿಕಾರಿಗಳು ಹಿಂದೇಟಾಗ್ತಿದ್ರು, ಜೊತೆಗೆ ಲಂಚದ ಬೇಡಿಕೆಗಳನ್ನ ಇಡ್ತಿದ್ರು, ಜೊತೆಗೆ ಕರ್ತವ್ಯ ಲೋಪಗಳನ್ನ ಎಸಗ್ತಿದ್ರು ಅನ್ನುವಂತ ಆರೋಪಗಳು ಕೇಳಿ ಬಂದಿತ್ತು. ಆ ಒಂದು ದೂರುಗಳ ಹಿನ್ನೆಲೆ ಇವತ್ತು ಲೋಕಾಯುಕ್ತ ಅಧಿಕಾರಿಗಳು ಒಟ್ಟು 27 ತಂಡ 3 ಸ್ಥಳಗಳಲ್ಲಿ ಬೆಂಗಳೂರಿನಲ್ಲಿರುವಂತಹ 3 ಕಚೇರಿಗಳ ಮೇಲೆ ದಾಳಿ ನಡೆಸಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಅಧಿಕಾರಿಗಳ ಕರ್ತವ್ಯ ಲೋಪವೂ ಕೂಡ ಪತ್ತೆಯಾಗಿತ್ತು. ಅಂದ್ರೆ ಆ ದೂರುಗಳು ಬಂದಂತ ಸಂದರ್ಭದಲ್ಲಿ ಅದರಲ್ಲಿ ಬಹುತೇಕ ದೂರುಗಳನ್ನ ಇವರು ಪರಿಶೀಲನೆ ಮಾಡಿ ಅದನ್ನ ಕ್ಲಿಯರ್ ಮಾಡಿದೆ ಅಂತ ಹೇಳಿದ್ದಾರೆ. ಆದ್ರೆ ಅದನ್ನ ಯಾವ ರೀತಿ ಕ್ಲಿಯರ್ ಮಾಡಿದ್ದಾರೆ, ಎಷ್ಟು ದಿನದಲ್ಲಿ ಆ ಒಂದು ದೂರುಗಳನ್ನ ಕ್ಲಿಯರ್ ಮಾಡಿದ್ದಾರೆ, ಜೊತೆಗೆ ಕೆರೆಗಳ ಪಕ್ಕ ಆಗ್ತಿರುವಂತಹ ಒಂದಷ್ಟು ಕಲುಷಿತ ನೀರಾಗಿರ್ಬೋದು, ಅಲ್ಲಿ ಆಗ್ತಿರುವಂತಹ ಒಂದಷ್ಟು ಮಾಲಿನ್ಯ ಏನಾಗಿದೆ ಅಲ್ಲ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನು ಕೂಡ ದಾಖಲೆಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಲೋಕಾಯುಕ್ತರು ಮಾಡಿದ್ರು.
ಓಕೆ
ಜೊತೆಗೆ ಸದ್ಯಕ್ಕೆ ದಾಳಿ ಮುಂದುವರೆದಿದೆ. ಜಲಮಾಲಿನ್ಯ ಆಗಿರ್ಬೋದು ಮತ್ತೆ ವಾಯು ಮಾಲಿನ್ಯ ಸಂಬಂಧಪಟ್ಟಂತೆ, ಜೊತೆಗೆ ಪ್ಲಾಸ್ಟಿಕ್ ನಿಂದ ಆಗ್ತಿರುವಂತಹ ಅನಾನುಕೂಲಗಳ ಬಗ್ಗೆ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಏನೆಲ್ಲ ಕ್ರಮಗಳನ್ನ
ಓಕೆ.